ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ರಚ್ಚು ಮುಂದೆ ದೇವಿಯ ನಿಜ ಬಣ್ಣ ಏನು ಅನ್ನೋದು ಬಟ ಬಯಲಾಗಿದೆ. ಬಟ ಬಯಲಾಗಿದ್ದಷ್ಟೇ ಅಲ್ಲ, ದೇವಿ ಮತ್ತೆ ರಚ್ಚು ನಡುವೆ ನೇರ ನೇರ ಯುದ್ಧ ಜಟಾಪಟಿ ಶುರುವಾಗಿದೆ. ಹಾಗಿದ್ರೆ ಇಲ್ಲಿ ರಚ್ಚು ಮೇಲೆ ಅಟ್ಯಾಕ್ ಮಾಡಿಸೋಕೆ ದೇವಿ ಮುಂದಾಗ್ತಾ ಇದ್ರೆ ಆ ಕಡೆ ದೇವಿ ಬಂಡವಾಳ ಏನು ಅನ್ನೋ ಸತ್ಯಕ್ಕೆ ಕುರುಹನ್ನ ಹುಡುಕ್ತದಾಳೆ ರಚನಾ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ಆ ಒಂದು ಬೊಂಬೆಯನ್ನ ಬಿಟ್ಟು ಇದನ್ನೆಲ್ಲ ಮಾಡಿಸಿರೋದು ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ಮುಂದಾದ್ಲು ಅನ್ನೋಕ್ಕಿಂತ ಗೊಂಬೆಯನ್ನ ತಗೊಂಡಿದ್ದೆ ಅವಳಿಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಿತ್ತು ದೇವಿನೇ ಬೊಂಬೆನ ಇಟ್ಕೊಂಡು ಆಟ ಆಡಿಸ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಆ ಒಂದು ಬೊಂಬೆಯನ್ನ ಮತ್ತೆ ಪ್ರೋಗ್ರೆಸ್ ಅನ್ನ ಮಾಡಿ ತಮಗೆ ಹೇಗ್ ಬೇಕೋ ಆ ರೀತಿ ಅದನ್ನ ಇನ್ಸ್ಟಾಲ್ ಮಾಡಿ ಅದೇ ಆ ಒಂದು ಬೊಂಬೆಯನ್ನ ರಚಿಸಿ ಅದನ್ನ ದೇವಿ ಮುಂದಿಡ್ತಾಳೆ. ಇಷ್ಟು ದಿನ ದೇವಿ ಎಲ್ಲರನ್ನ ಇಟ್ಕೊಂಡು ಬೊಂಬೆ ಮುಖಾಂತರ ಆಟ ಆಡಿಸ್ತಾ ಇದ್ಲು. ಆದ್ರೆ ಇವತ್ತು ರಚನಾ ಅದೇ ಬೊಂಬೆನ ಇಟ್ಕೊಂಡು ದೇವಿನ ಆಟ ಆಡಿಸ್ತಿದ್ದಾಳೆ. ದೇವಿಗೆ ಅಚ್ಚರಿ ಆಗತ್ತೆ, ಇದು ನಾ ಮಾಡಿದ ಬೊಂಬೆ ನಮ್ಗೆ ಮಾಡೋದಕ್ಕೆ ಸಾಧ್ಯ ಇಲ್ವಲ್ಲ, ಜೊತೆಗೆ ಈ ರೀತಿ ಇರ್ಲಿಲ್ವಲ್ಲ ಬೊಂಬೆ, ಜೊತೆಗೆ ಈ ವಾಯ್ಸ್ ಇರ್ಲಿಲ್ವಲ್ಲ, ಚಿಕ್ಕ ಮಗು ವಾಯ್ಸ್ ಇತ್ತಲ್ಲ ಅಂತೆಲ್ಲ ದೇವಿ ಯೋಚನೆ ಮಾಡ್ತಿದ್ದಾಳೆ. ಆದ್ರೂ ಕೂಡ ಬೊಂಬೆ ನಡಗಿಸೋದಕ್ಕೆ ನಿಜವಾಗ್ಲೂ ದೇವಿ ಹುಚ್ಚಿ ಆಗ್ಬಿಡ್ತಾಳೆ. ರಾತ್ರೋರಾತ್ರಿ ಬಂದಿದ್ದೆ ಎಲ್ಲರ ರೂಮನ್ನ ತಟ್ಟಿದೆ, ಇಲ್ಲಿ ದೇವಿಗೆ ನಿಜವಾಗ್ಲೂ ಹುಚ್ಚಿಡ್ದಿದೆ, ದೆವ್ವ ಹಿಡ್ದಿದೆ ಅಂತ ಹೇಳಿ ಬಿಂಬಿಸಲಾಗತ್ತೆ. ಜೊತೆಗೆ ಇಲ್ಲಿ ರಚನಾ ತುಕಾಲಿ ಸಂತೋಷ್ ಅವರನ್ನ ಆ ಮಂತ್ರವಾದಿಯಾಗಿ ಕರೆಯುವುದ್ರ ಮುಖಾಂತರ ದೇವಿಗೆ ಬೆಂಡತ್ತಿ ಬೆವರಿಳಿಸ್ಬಿಡ್ತಾರೆ. ನಿಜವಾಗ್ಲೂ ಅದರಿಂದ ದೇವಿ ತತ್ತರಿಸಿ ಹೋಗ್ಬಿಡ್ತಾಳೆ. ಆ ಕೊನೆಗೂ ಇಲ್ಲಿ ರಚನಾನೇ ದೇವಿಗೆ ದೆವ್ವ ಬಿಡ್ತು, ಏನೂ ಇಲ್ಲ ಹಾಗೆ ಹೀಗೆ ಅಂದು ಆ ಬೊಂಬೆಯನ್ನ ಕೂಡ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. Because ದೇವಿಯ ಮನೆಯ ಮುದ್ದು ಮಗಳಾಗಿದ್ದಾಳೆ, ಯಾರಿಗೂ ಕೂಡ ದೇವಿ ಇಂಥ ಒಂದು ಕರಾಳತೆ ಇದೆ ಅವಳಿಂದ ಅಂತಕ್ಕಂಥದ್ದು ಗೊತ್ತಿಲ್ಲ. ಹಾಗಾಗಿ ಬೇಡ, ಅವಳನ್ನ ವಾರ್ನ್ ಮಾಡೋಣ, ವಾರ್ನ್ ಮಾಡಿ ಸರಿಪಡಿಸೋಣ ಅಂತ ರಚನಾ ಡಿಸೈಡ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ದೇವಿ ಸರಿ ಹೋಗಿದ್ದಾಳೆ ಅಂತ ಹೇಳಿ ಬೊಂಬೆ ಕಾಟವನ್ನ ಕೂಡ ನಿಲ್ಲಿಸ್ತಾಳೆ. ಜೊತೆಗೆ ಇಲ್ಲಿ ವಿಜಯದಶಮಿಯ ದಿನ ಖಂಡಿತವಾಗ್ಲೂ ಅತ್ತೆ ಬಂದೇ ಬರ್ತಾರೆ ಅನ್ನೋ ವಿಶ್ವಾಸವನ್ನ ಇಲ್ಲಿ ರಚನಾ ಜೀವಾಗೆ ಕೊಟ್ಟಿದ್ದಾರೆ. ಜೀವ ಕೂಡ ತನ್ನಮ್ಮ ಬರ್ತಾರೆ, ವಿಜಯದಶಮಿ ದಿನ ಪೂಜೆಯನ್ನ ಮಾಡ್ತಾರೆ ಅಂತ ತುಂಬಾ ಖುಷಿಯಾಗಿದ್ದಾರೆ. ನವರಾತ್ರಿ ಹಬ್ಬ ಶುರುವಾಗಿದೆ, ಬೊಂಬೆಯನ್ನ ಕೂರಿಸಿದಾಳೆ ರಚನಾ. ಅದರ ಜೊತೆಗೆ ಅವಳ ಒಂದು ಪ್ರೀತಿಯ ಬೊಂಬೆ, ಆ ದೇವಿಯ ರೆಡಿ ಮಾಡಿದಂತ ಆ ಒಂದು ಕೂಡ ಬೊಂಬೆಯನ್ನ ತಂದು ರಚನಾ ಆ ಒಂದು ಬೊಂಬೆಯನ್ನ ಕೂಡ ಬೊಂಬೆಗಳ ಜೊತೆ ಇಟ್ಟಿದ್ದಾಳೆ. ಇದು ಎಲ್ಲದ್ರ ಜೊತೆಗೆ ಬೊಂಬೆಯನ್ನ ನೋಡಿದೆ ದೇವಿಗೆ ನಿಜವಾಗ್ಲೂ ಭಯ ಶುರು ಆಗ್ಬಿಡತ್ತೆ. ರಚನಾ ಅದನ್ನೇ ಅಬ್ಸರ್ವ್ ಮಾಡ್ತಿದ್ದಾಳೆ. ತದನಂತರ ಎಲ್ಲರೂ ಕೂಡ ಪೂಜೆಯನ್ನ ಮಾಡ್ಲಾಗತ್ತೆ. ಬೊಂಬೆಗಳಿಗೆ ಪೂಜೆಯನ್ನ ಮಾಡಿದ ನಂತರ ಎಲ್ಲರೂ ಹೋದ್ಮೇಲೆ ಜೀವ ಮತ್ತೊಮ್ಮೆ ರಚನಾನ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ನನಗೆ ಮಾತು ಕೊಟ್ಟಿದ್ದೆ ಅಲ್ವಾ ರಚು, ಖಂಡಿತವಾಗ್ಲೂ ಅಮ್ಮ ಬರ್ತಾರಲ್ವಾ ವಿಜಯದಶಮಿ ದಿನ ಪೂಜೆ ಮಾಡ್ತಾರಲ್ವಾ ಅಂದಾಗ ಖಂಡಿತ ಜೀವ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಅತ್ತೆ ಬಂದೇ ಬರ್ತಾರೆ, ವಿಜಯದಶಮಿ ದಿನ ಪೂಜೆ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸವನ್ನ ಕೊಡ್ತಾಳೆ. ಇದರಿಂದಾಗಿ ಜೀವಾಗೆ ತುಂಬಾನೇ ಖುಷಿ ಆಗತ್ತೆ. ಅವರ ಒಂದು ಜ್ಯುವೆಲರಿ ಶಾಪ್ಗೆ ಹೋಗ್ತಾರೆ. ಈ ಕಡೆ ಜ್ಯುವೆಲರಿ ಶಾಪ್ಗೆ ಹೋಗಿದ್ದೆ ಅಮ್ಮನಿಗೋಸ್ಕರ ಒಂದು ನೆಕ್ಲೇಸ್ ಅನ್ನು ಆರ್ಡರ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಅವರು ಹೇಳಿದಾಗ ನೆಕ್ಲೇಸ್ ಅನ್ನ ತಂದು ಕೊಡ್ತಾರೆ. ಏನ್ ಬ್ರೋ ಇದು ನೆಕ್ಲೇಸ್ ಅನ್ನ ಆರ್ಡರ್ ಮಾಡಿಬಿಟ್ಟಿದ್ಯಾ, ಯಾಕೆ ಹಬ್ಬಕ್ಕೋಸ್ಕರ ಹೆಂಡತಿಗೆ ಗಿಫ್ಟ್ ಮಾಡ್ಲಿಕ್ಕ?
ಅಂತ ರಾಣ ಕೇಳಿದಾಗ, ಇಲ್ಲಪ್ಪ ಅಮ್ಮನಿಗೋಸ್ಕರ, ಅಮ್ಮನಿಗೋಸ್ಕರನ ಯಾಕೆ ಅಂತ ರಾಣ ಕೇಳಿದಕ್ಕೆ, ಅಮ್ಮ ವಿಜಯದಶಮಿ ದಿನ ಖಂಡಿತವಾಗ್ಲೂ ಪೂಜೆಗೆ ಬರ್ತಾರಲ್ವ, ಅವತ್ತು ಸರ್ಪ್ರೈಸ್ ಆಗಿ ಅವ್ರಿಗೆ ಗಿಫ್ಟ್ ಮಾಡಬೇಕು ಅಂತ ಹೇಳಿ ಜೀವ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಬ್ರೋ, ಅವತ್ತೇ ಅಮ್ಮ ಕೃಷ್ಣ ಜನ್ಮಾಷ್ಟಮಿ ದಿನ ನಿನ್ಗೆ ಏನು ಮಾಡಿದ್ರು ಅಂತ ಗೊತ್ತಿಲ್ವಾ, ಮರ್ತು ಹೋಗ್ಬಿಟ್ಯಾ? ಈಗಲೂ ಕೂಡ ವಿಜಯದಶಮಿ ದಿನ ಅಮ್ಮ ಬರ್ತಾರೆ, ನಿನ್ನ ಹತ್ರ ಗಿಫ್ಟ್ ತಗೋತಾರೆ ಅಂತ ವೆಯ್ಟ್ ಮಾಡ್ತಿದ್ಯಾ ಅಂದಾಗ, ಖಂಡಿತ ಅಮ್ಮ ಬಂದೇ ಬರ್ತಾರೆ, ಗಿಫ್ಟ್ ತಗೋತಾರೆ, ಪೂಜೆ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳಿ ಜೀವ ಹೋದಾಗ ರಾಣೆಗೆ ಸಣ್ಣ ಅನುಮಾನ ಬರುತ್ತೆ. ಏನಪ್ಪಾ ಇದು ಇಷ್ಟು ದೃಢ ವಿಶ್ವಾಸದಲ್ಲಿ ಹೇಳ್ತದಾನಲ್ಲ, ಹೇಗಿರ್ಬೋದು ಅಂತ. ಅದಕ್ಕೆಲ್ಲ ಕಾರಣ ರಚನಾ. ರಚನಾಯಿಂದನೇ ಜೀವಾಗೆ ಇಷ್ಟು ಹೋಪ್ಸ್ ಬಂದಿರೋದು. ಇತ್ತ ಕಡೆ ದೇವಿಯ ಬೊಂಬೆಯನ್ನ ನೋಡಿದೆ, ನಿನ್ನಿಂದಾನೇ ಅಲ್ವಾ ನನಗಿಷ್ಟೆಲ್ಲ ಆಗಿದ್ದು, ನಿನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಆ ಬೊಂಬೆಯನ್ನೇ ಸುಟ್ಟು ಹಾಕ್ಬಿಡ್ತಾಳೆ. ಅಷ್ಟರಲ್ಲಿ ಇದೇ ರಚನಾ ಬರ್ತಾಳೆ. ಏನಿದು ಬೊಂಬೆ ಕಾಣಿಸ್ತಿಲ್ವಲ್ಲ ಅಂತ ಅನ್ಕೊಂಡು ಹೊರಗಡೆ ಬಂದ್ರೆ ಅಲ್ಲಿ ದೇವಿ ಬೊಂಬೆಯನ್ನ ಸುಟ್ಟು ಹಾಕ್ತಿರ್ತಾಳೆ. ಏನಾಗಿದೆ ನಿನ್ಗೆ ಅಂತ ಬೊಂಬೆಯನ್ನ ಆರಿಸ್ತಾಳೆ. ಬಟ್ ಅಷ್ಟರಲ್ಲಿ ಸುಟ್ಟು ಹೋಗಿರುತ್ತೆ ಬೊಂಬೆ. ಏನಾಗಿದೆ ನಿನಗೆ, ಆ ಬೊಂಬೆನ ಯಾಕೆ ಸುಟ್ಟು ಹಾಕ್ತೆ ಅಂತ ಕೇಳ್ತಿದ್ರೆ, ಆ ಬೊಂಬೆಯಿಂದಾನೇ ಅಲ್ವಾ ನನಗೆ ಇಷ್ಟೆಲ್ಲ ಕಾಟ ಕೊಟ್ಟಿದ್ದು, ಆ ಬೊಂಬೆಯಿಂದಾನೇ ಅಲ್ವಾ ನಾನು ಇಷ್ಟೆಲ್ಲ ನರಳಾಡಿದ್ದು, ಅದೇ ಕಾರಣಕ್ಕೋಸ್ಕರ ಬೊಂಬೆಯನ್ನ ಸುಟ್ಟು ಹಾಕ್ತೆ, ಅದು ಕಂಡ್ರೆ ಆಗಲ್ಲ ನನಗೆ ಅಂತ ಹೇಳಿ ದೇವಿ ಹೇಳ್ತಾಳೆ. ನಂತರ ಇಲ್ಲಿ ರಚನಾ ದೇವಿ ನಡುವೆ ಬಿಗ್ ಫೈಟೇ ಶುರುವಾಗುತ್ತೆ. ಜೊತೆಗೆ ನೀನೇ ಎಲ್ಲ ಮಾಡಿದ್ದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆ ಬೊಂಬೆ ತಂದು ಕಾಟ ಕೊಟ್ಟಿದ್ದೆ ನೀನೇ ಅಲ್ವಾ ರಚನಾ ಅಂತ ದೇವಿ ಹೇಳಿದಾಗ, ಅದಕ್ಕೆ ಮರ್ಯಾದೆ ಎಲ್ಲ ಎಲ್ಲಿ ಹೋಯ್ತು ದೇವಿ ಅಂತ ಹೇಳಿ ರಚನಾ ಕೇಳ್ತಿದ್ರೆ, ಅದನ್ನ ನೀನು ಉಳಿಸ್ಕೊಳ್ಳಿಲ್ಲ ಅಂತ ದೇವಿ ಹೇಳ್ತಾರೆ. ಏನು ಉಳಿಸ್ಕೊಳ್ಳಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಆ ಬೊಂಬೆನ ಇಟ್ಕೊಂಡು ನೀನೇ ಆಟ ಆಡಿಸ್ತದೆ ಅಂತ, ಅದಕ್ಕೆ ಅದನ್ನ ಮತ್ತೆ ಪ್ರೋಗ್ರೆಸ್ ಮಾಡಿ ನಿನ್ ವಿರುದ್ಧನೇ ತಿರುಗಿಬಿಟ್ಟಿದ್ದು. ಆದ್ರೂ ಕೂಡ ಯಾಕೆ ಸುಮ್ಮನೆ ಅದೇ ಗೊತ್ತಾ, ಈ ಮನೆ ಮಗಳು, ಮುದ್ದಿನ ಮಗಳು ನೀನು, ಯಾರಿಗೂ ಕೂಡ ನಿನ್ನ ಕರಾಳತೆ ಗೊತ್ತಿಲ್ಲ, ಅದೇ ಕಾರಣಕ್ಕೋಸ್ಕರನೇ ಸುಮ್ಮನೆ ಆಗಿದ್ದು. ನೀನು ನನ್ನ ವಿಷಯಕ್ಕೆ ಬಂದಿದ್ರೆ ನಾನು ಹೇಗೋ ಸುಮ್ಮನೆ ಆಗ್ಬಿಡ್ತಿದ್ದೇನೋ, ಆದರೆ ನನ್ನ ಮಗಳಿಗೆ ತೊಂದರೆ ಕೊಟ್ಟಿಲ್ವಾ, ಯಾವುದೇ ಕಾರಣಕ್ಕೂ ನಿನ್ನ ಬಿಡುವುದಿಲ್ಲ, ಅದಕ್ಕೆ ನಿನಗೆ ಈ ರೀತಿಯಾಗಿ ಬುದ್ಧಿ ಕಲಿಸಿದ್ದು. ತದನಂತರ ಇಲ್ಲಿ ದೇವಿಯನ್ನ ತರಾಟೆಗೆ ತಗೋತಾಳೆ ರಚನಾ. ನನ್ನ ಮಗಳ ತಂಟೆಗೆ ಬಂದೆ ಅಲ್ವಾ, ನೀನೊಬ್ಳು ಮನುಷ್ಯರು, ಒಂದು ಚಿಕ್ಕ ಮಗುಗೆ ಅಷ್ಟೆಲ್ಲ ಕಾಟ ಕೊಟ್ಟಿಯಲ್ಲ, ಏನಾಗಿದೆ, ಯಾಕೆ ರೀತಿಯೆಲ್ಲ ನಡ್ಕೋತಿದ್ಯಾ, ನನಗೆ ಗೊತ್ತದ ನೀನೇ ಅನ್ನೋದು, ಜೊತೆಗೆ ಈ ಮನೇಲಿ ಏನೇನು ಆಗ್ತಿದ್ಯೋ ಅದಕ್ಕೆಲ್ಲ ನೀನೇ ಕಾರಣ, ನನಗೆ ಗೊತ್ತಿತ್ತು ಈ ಮನೆಯವ್ರಿಗೆ ಯಾರು ಏನೋ ಕುತಂತ್ರ ಮಾಡ್ತಿದ್ದಾರೆ ಅಂತ, ಅದನ್ನು ಫೈಂಡ್ ಔಟ್ ಮಾಡಬೇಕು ಅಂತಾನೆ ಎಲ್ಲರ ಮೇಲೂ ಕಣ್ಣಿಟ್ಟಿದ್ದೆ, ಆದರೆ ನೀನು ಗುಳ್ಳೆ ನರಿ, ನೀನು ಸಿಕ್ಬಿದ್ದೆ ಅಂತ ಹೇಳಿ ದೇವಿಯ ನರಿ ಬುದ್ಧಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ ರಚನಾ. ಜೊತೆಗೆ ತಿರುಗಿ ಬೀಳೋದ್ರ ಮುಖಾಂತರ ದುರ್ಗಿ ಅವತಾರನೇ ತಾಳಿದಾಳೆ. ಜೊತೆಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಿದ್ದೀನಿ, ಈಗಲೂ ಕೂಡ ನಿನಗೆ ಟೈಮ್ ಇದೆ, ಖಂಡಿತವಾಗ್ಲೂ ತಿದ್ಕೋ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ನಡ್ಕೋಬೇಡ, ಖಂಡಿತ ನನ್ನ ಗಂಡನಿಗೆ ನೋವಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನೀನು ಯಾರ ಮುಂದೆ ಕೂಡ ನಾನು ರಿವೀಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಬಟ್ ದೇವಿ ತಿದ್ಕೊಳ್ಳೋ ಮನಸ್ಥಿತಿ ಅಂತೂ ಖಂಡಿತ ಅಲ್ಲ. ಈ ರಚನಾ ನಿನ್ನ ರೀತಿನೇ ಬಂದಂತ ಆ ಮಾಧುರಿ ಜೀವಂತ ಶವ ಆಗಿ ಜೀವಂತವಾಗಿ ಬದುಕ್ತೆ, ಆಕೆ ಶವವಾಗಿ ಹೋದ್ಲು, ಅದೇ ರೀತಿ ನಿನ್ನ ಕತೆ ಕೂಡ ಆಗತ್ತೆ. ನನಗಿಷ್ಟೆಲ್ಲ ಕಾಟ ಕೊಟ್ಟೆ ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡ್ಯಾ, ಖಂಡಿತ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ದೇವಿ ಅನ್ಕೋತಾಳೆ. ನಂತರ ದೊಡ್ಡಮ್ಮನ ಹತ್ರ ಹೋಗಿದೆ, ಖಂಡಿತವಾಗ್ಲೂ ನಿಮ್ಮನ್ನ ಕೂಡ ಇದೇ ರೀತಿ ನರಳಾಡಿಸಿ ನರಳಾಡಿಸಿ ಸಾಯಿಸ್ತೀನಿ ಇಂಜೆಕ್ಷನ್ ಕೊಡೋದ್ರ ಮುಖಾಂತರ. ಜೊತೆಗೆ ನಿಮ್ಮನ್ನೇ ಅಲ್ಲ, ಆ ಕೃಷ್ಣ ಸಾಯ್ತಾಳೆ, ಜೊತೆಗೆ ರಚನಾ ಕೂಡ ನನ್ನ ವಿಷಯಕ್ಕೆ ಬಂದ್ಲಲ್ವ, ಅವಳಿಗೂ ಕೂಡ ಬಿಡುವುದಿಲ್ಲ, ಅವಳನ್ನ ಕೂಡ ಸಾಯಿಸ್ತೀನಿ. ಜೊತೆಗೆ ಆ ಜೀವ ಕೂಡ ನರಳಾಡಿ ನರಳಾಡಿ ಸಾಯ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಬಟ್ ಅದೇ ರೂಮಲ್ಲಿ ರಚನಾ ಇದ್ಲು, ಅತ್ತೆನ ಮಾತಾಡ್ಸೋಕೆ ಬಂದಿದ್ಲು. ಅದೇ ಟೈಮಲ್ಲಿ ದೇವಿ ಬಂದಾಗ ಆಕೆ ಸ್ಕ್ರೀನಿಂದ ಉಸ್ಕೊಂಡಿದ್ದಾಳೆ. ಬಟ್ ದೇವಿಗೆ ಏನೋ ಗೊತ್ತಿಲ್ಲ, ತಾನು ಮಾಡಿರೋ ಎಲ್ಲ ಕರ್ಮಕಾಂಡನ ಕೂಡ ತನ್ನ ಬಾಯಿಂದ ತಾನೇ ರಿವೀಲ್ ಮಾಡ್ತಿದ್ದಾಳೆ. ದೇವಿ ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದ ನಿಜವಾಗ್ಲೂ ಅಚ್ಚರಿಗೊಳಗಾಗ್ತಾಳೆ. ಅದರ ಜೊತೆಗೆ ದೇವಸ್ಥಾನಕ್ಕೆ ಬಂದಿದ್ದಾಳೆ ರಚನಾ. ದೇವಸ್ಥಾನಕ್ಕೆ ಬಂದಿದ್ದೆ, ಆದಿಶಕ್ತಿ ನೀನೇ ನಮ್ಮ ಮನೇನ ಕಾಪಾಡಬೇಕಾಗಿದೆ, ನಮ್ಮವ್ರನ್ನ ಕಾಪಾಡಬೇಕಾಗಿದೆ. ನಿಜವಾಗ್ಲೂ ಹೇಗೆ ಮಹಿಷಾಸುರನನ್ನ ಮರ್ದಿಸಿ ವಿಜಯದಶಮಿಯನ್ನ ಆಚರಿಸ್ತಾರೋ ಅದೇ ರೀತಿಯಾಗಿ ನೀನು ಕೂಡ ನಮ್ಮನೇಲಿರ್ತಕ್ಕಂಥ ಮಹಿಷಾಸುರಗಳನ್ನ ಮರ್ದಿಸಬೇಕು, ಆ ರೀತಿ ಶಕ್ತಿ ನಿನ್ನನ್ನು ಕೊಡಬೇಕಾಗತ್ತೆ. ಜೊತೆಗೆ ಎಲ್ಲರ ಮಹಿಷಾಸುರಗಳನ್ನು ಸಂಹಾರ ಮಾಡಿದ ನನ್ನ ಮನೆಯಲ್ಲೂ ಕೂಡ ವಿಜಯದಶಮಿ ಪೂಜೆಯನ್ನು ಆಚರಿಸಬೇಕು ಅಂತ ಇಲ್ಲಿ ರಚನಾ ದೇವ್ರ ಹತ್ರ ಕೇಳ್ಕೊತಾಳೆ. ನೀನೇ ಯಾವ ರೀತಿಯಲ್ಲಾದರೂ ಬಂದು ನನಗೆ ಸಹಾಯ ಮಾಡು ಅಂತ ಕೇಳ್ಕೊತದ್ದಾಗೆ ಕೀರ್ತಿ ಆದಿಶಕ್ತಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ದೇವಿ ರೌಡಿಗಳನ್ನ ಬಿಟ್ಟಿದೆ, ರಚನಾ ಫೋಟೋವನ್ನ ತೋರಿಸಿ ಇವಳು ಕಥೆಯನ್ನ ಮುಗಿಸ್ಬಿಡಿ ಅಂತ ಹೇಳಿ ಡೀಲ್ ಕೊಡ್ತಿದ್ದಾಳೆ. ಈ ಕಡೆ ರಚನಾ ದೇವಸ್ಥಾನದಿಂದ ಬರ್ಬೇಕಿದ್ರೆ ಎಲ್ಲ ರೌಡಿಗಳು ಕೂಡ ರಚನಾನ ಚೇಸ್ ಮಾಡ್ತಿದ್ದಾರೆ. ರಚನಾ ಅವರಿಂದ ತಪ್ಪಿಸ್ಕೊಂಡಿದ್ದೆ. ಈ ಕಡೆ ರಚನಾ ತಲೆಗೆ ರೌಡಿಗಳು ಹೊಡೆದೇ ಬಿಡ್ತಾರೆ. ಅಷ್ಟರಲ್ಲಿ ದುರ್ಗಿ ಆದಿಶಕ್ತಿಯಾಗಿ ಬಂದಿರತಕ್ಕಂತಹ ಕೀರ್ತಿ ರಚನಾಳನ್ನ ಕಾಪಾಡಿದ್ರ ಮುಖಾಂತರ ಎಲ್ಲ ರೌಡಿಗಳಿಗೂ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಅದರ ಜೊತೆಗೆ ದುರ್ಗಿ ದೇವಿಯ ನಿಜ ಅವತಾರವನ್ನ ಬಿಚ್ಚಿಡುವುದಕ್ಕೆ ಸಹಾಯ ಮಾಡಿದ್ರ ಮುಖಾಂತರ ದೇವಿಯ ನಿಜ ರೂಪ ಹೊರಗಡೆ ಬರುತ್ತೆ. ದೇವಿ ಅರೆಸ್ಟ್ ಆಗ್ತಾರೆ. ಮನೆಯಲ್ಲಿ ವಿಜಯದಶಮಿಯ ದಿನ ಅತ್ತೆಯನ್ನ ಹೊರಗಡೆ ತಂದಿದ್ದೆ ಪೂಜೆಯನ್ನ ಮಾಡಿಸೋದ್ರಲ್ಲೂ ಕೂಡ ಇಲ್ಲಿ ರಚನಾ ಯಶಸ್ವಿ ಆಗ್ತಾಳೆ. ಜೊತೆಗೆ ರಾಣನು ಕೂಡ ಒಳ್ಳೆಯವರಾಗ್ತಾರೆ, ಅವ್ರಿಗೂ ಕೂಡ ಅವರ ಮಾಡಿನ ತಪ್ಪಿನ ಅರಿವಾಗತ್ತೆ. ಎಲ್ಲದಕ್ಕೂ ಕೂಡ ಕಾರಣ ದೇವಿ ಅಂತಕ್ಕಂಥ ಸತ್ಯ ಕೂಡ ಗೊತ್ತಾಗತ್ತೆ. ಹಾಗಿದ್ರೆ ಯಾವ ರೀತಿ ಕತೆಗೆ ಅಂತಿಮ ಕ್ಲೈಮ್ಯಾಕ್ಸ್ ಸಿಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.